ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕು ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ ಅಸೋಸಿಯೇಷನ್ನ ಅಧ್ಯಕ್ಷ ನಾಗರಾಜ್ ಅವರ ನೇತೃತ್ವದಲ್ಲಿ 185ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಪ್ರಯುಕ್ತ ಬೆಂಗಳೂರಿನ ಹೆಸರಾಂತ ನಾಗರಬಾವಿಯ ಫೋರ್ಟಿಸ್ ಆಸ್ಪತ್ರೆಯ ಸಹಯೋಗದಲ್ಲಿ ದಿನಾಂಕ 4/9/2024ನೇ ಬುಧವಾರ ತಿರುಮಲೆಯ ಈಡಿಗರ ಸಮುದಾಯ ಭವನದಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಶಿಬಿರದಲ್ಲಿ BP, sugar, ECG ಹಾಗೂ ಎಕೋವನ್ನು ಉಚಿತವಾಗಿ ನಡೆಸಲಾಗುತ್ತದೆ. ಇದು ನಮ್ಮ ತಾಲೂಕಿನ ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ ಅವರ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿದೆ. ನೋಂದಣಿ ಶುಲ್ಕವಾಗಿ 200 ರೂಗಳು ಮಾತ್ರ ತೆಗೆದುಕೊಳ್ಳಲಾಗುತ್ತದೆ. ಈ ಶಿಬಿರದ ಉಪಯೋಗವನ್ನು ಬಳಸಿಕೊಳ್ಳುವಂತೆ ಅಧ್ಯಕ್ಷ ನಾಗರಾಜುರವರು ಮಾಧ್ಯಮದ ಮುಖೇನ ಮಾಗಡಿ ತಾಲೂಕು ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ಗಳಿಗೆ ತಿಳಿಸಿದ್ದಾರೆ.
ಎಲ್ಲರಿಗೂ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ಗೆ ನನ್ನ ನಮಸ್ಕಾರಗಳು. 185ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಅಂಗವಾಗಿ ನಾವು ಸೆಪ್ಟೆಂಬರು 4ನೇ ತಾರೀಕು ಒಂದು ಹೆಲ್ತ್ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಹೃದಯ ತಪಾಸಣೆ ಮತ್ತು BP sugar checkup ಇರುತ್ತೆ. ಇದನ್ನು ನಮ್ಮ ಮಾಗಡಿ ತಾಲೂಕು ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ಗಳು ಮತ್ತು ಅವರ ತಂದೆ ತಾಯಿ, ಅವರ ಕುಟುಂಬ ಯಾರಾದರೂ ಬಂದು ಇದನ್ನು ಸದುಪಯೋಗ ಪಡ್ಕೋಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಮಾಗಡಿ ತಾಲೂಕು ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ ಅಸೋಸಿಯೇಷನ್ ವತಿಯಿಂದ 185ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಪ್ರಯುಕ್ತ ಎಲ್ಲರೂ ಆಚರಣೆ ಮಾಡಿದ್ದು ಆಗಸ್ಟ್ ತಿಂಗಳ 19ನೇ ತಾರೀಕು ನಡೀತಕ್ಕಂಥ ವಿಶ್ವ ಛಾಯಾಗ್ರಹಣ ದಿನಾಚರಣೆ ನಡೀತದೆ. ಆದರೆ ನಮ್ಮಲ್ಲಿ ಬೇರೆ ರೀತಿ ವಿಶಿಷ್ಟವಾಗಿ ಈ ಛಾಯಾಗ್ರಹಣ ದಿನಾಚರಣೆ ನಮ್ಮ ಛಾಯಾಗ್ರಾಹಕರಿಗೋಸ್ಕರ ಮಾಡ್ತಕ್ಕಂಥ ಕಾರ್ಯಕ್ರಮನ ಮಾಡಿಕೊಂಡು ಇದೇ ಸೆಪ್ಟೆಂಬರ್ 4ನೇ ತಾರೀಕು ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಏನು ಹೃದಯ ತಪಾಸಣಾ ಶಿಬಿರ ಅಂತಂದರೆ BP, sugar, ECG, echo ಇವೆಲ್ಲವೂ ಕೂಡ ಬೆಂಗಳೂರಿನ ಹೆಸರಾಂತ ಫೋರ್ಟಿಸ್ ಹಾಸ್ಪಿಟ್ಲಿಯ ಸಹಯೋಗದಲ್ಲಿ ನಡೆಸ್ತಾ ಇದ್ದೀವಿ ಕಾರ್ಯಕ್ರಮವನ್ನು. ಅದರಲ್ಲಿ ಕಾರ್ಡಿಯಾಲಜಿಸ್ಟ್ ಬರ್ತಾರೆ, ಹೃದಯ ಚಿಕಿತ್ಸಾ ತಜ್ಞರು ಬರ್ತಾರೆ. ಹಾಗಾಗಿ ನಮ್ಮ ಫೋಟೋಗ್ರಾಫರ್ಸ್ ಎಲ್ಲರೂ ಕೂಡ ಈ ಸದುಪಯೋಗವನ್ನು ಪಡ್ಕೋಬೇಕು. ಅದೇ ನಾವು ಫೋರ್ಟಿಸ್ ಹಾಸ್ಪಿಟ್ಲಿಗೆ ಹೋಗಿ ನಾವು ಚೆಕ್ ಮಾಡಿಸ್ತೀವಿ ಅಂತಂದರೆ ಇದು ಹೆಚ್ಚು ಕಡಿಮೆ 3,000 ರಿಂದ 4,000 ರೂಪಾಯಿಯಷ್ಟು ಖರ್ಚಾಗುತ್ತೆ. ಆ 4,000 ರೂಪಾಯಿ ನಮ್ಮಲ್ಲಿ ಕೊಡ್ತಕ್ಕಂಥ ಶಕ್ತಿ ನಮ್ಮ ಫೋಟೋಗ್ರಾಫರ್ಸ್ಗೆ ಇಲ್ಲ. ಇಲ್ಲ ಅಂತ ಹೇಳೋದಕ್ಕಾಗಿ ಬರ್ಸೋ ಶಕ್ತಿನೂ ಕೂಡ ಇರಲ್ಲ. ಕೆಲವರು ಬರ್ಸ್ತಾರೆ, ಕೆಲವರಿಗೆ ಬರ್ಸೋಕ್ಕಾಗಲ್ಲ. ಹಾಗಾಗಿ ನಾವೇನು ಮಾಡಿದ್ದೀವಿ ಅಂತಂದರೆ 200 ರೂಪಾಯಿ ನೋಂದಣಿ ಚಾರ್ಜನ್ನು ಮಾಡಿ ಒಬ್ಬ ಫೋಟೋಗ್ರಾಫರ್ಸ್ಗೆ 200 ರೂಪಾಯಿ ನೋಂದಣಿ ಚಾರ್ಜ್ ಮಾಡಿಸಿದ್ರೆ ಅವರ ಅಪ್ಪ ಅಮ್ಮ, ಹೆಂಡತಿ, ಮಕ್ಕಳು, ಇದಿಷ್ಟು ಕುಟುಂಬ ನಮ್ಮ ಛಾಯಾಗ್ರಾಹಕ ಕುಟುಂಬಕ್ಕೋಸ್ಕರ ಮಾಡ್ತಿರ್ತಕ್ಕಂಥ ಈ ಒಂದು ಹೃದಯ ತಪಾಸಣಾ ಶಿಬಿರವನ್ನು ಎಲ್ಲರೂ ಕೂಡ ಉಪಯೋಗಿಸ್ಕೊಂಡು ಯಾರ್ಯಾರಿಗೆ ಸಮಸ್ಯೆ ಇದ್ದರೂ ಅದನ್ನು ಅನುಕೂಲ ಆಗುತ್ತೆ.
ಸಮಸ್ಯೆ ಇಲ್ಲ ಅಂದರೂ ಪರವಾಗಿಲ್ಲ, ಚೆಕ್ ಮಾಡಿದ್ರೆ ತೊಂದರೆ ಏನಿರಲ್ಲ, ಒಂದ್ಸತಿ ಚೆಕ್ ಮಾಡಿಸ್ಕೋಬೋದು. ಹಾಗಾಗಿ ಇದನ್ನು ನಮ್ಮ ಮಾಗಡಿ ತಿರುಮಲ ದೇವಸ್ಥಾನದಲ್ಲಿ ಹತ್ರ ಇರ್ತಕ್ಕಂಥ ಈಡಿಗರ ಸಮುದಾಯ ಭವನ ಅಥವಾ ಮಾತಾ ಪಾರ್ಟಿ ಹಾಲ್, ಇವೆರಡರಲ್ಲಿ ಕಾರ್ಯಕ್ರಮನ ನಾವು ಆಯೋಜನೆ ಮಾಡ್ಕೊತೀವಿ. ಈ ಕಾರ್ಯಕ್ರಮದ ಆಯೋಜನೆ ಸ್ಥಳವನ್ನು ನಾವು ನಮ್ಮ ಫೋಟೋಗ್ರಾಫರ್ಸ್ ಗ್ರೂಪಲ್ಲಿ ನಾವು ತಿಳಿಸ್ತೀವಿ. 9ನೇ ತಾರೀಕು, 9ನೇ ತಿಂಗಳು 4ನೇ ತಾರೀಕು ಅಂತೂ ಈ ಕ್ಯಾಂಪ್ ನಡೆಯುತ್ತೆ. ದಯಮಾಡಿ ಎಲ್ಲ ಫೋಟೋಗ್ರಾಫರ್ಸ್ಗಳು ಮತ್ತು ವೀಡಿಯೋಗ್ರಾಫರ್ಸ್ಗಳು ಈ ಒಂದು ಉಚಿತವಾಗಿರ್ತಕ್ಕಂಥ ಕ್ಯಾಂಪನ್ನು ಬಳಸ್ಕೊಂಡು ಇದರ ಸದುಪಯೋಗನ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ. ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.